Kannada ಚಿತ್ರರಂಗದ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಡೆದು ಬಂದ ಮುಳ್ಳಿನ ಹಾದಿಯ ಕತೆ ನಿಮಗೆ ಸಂಪೂರ್ಣವಾಗಿ ಗೊತ್ತಿರಲಿಕ್ಕಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಸಾಹಸ ಸಿಂಹ ಅನುಭವಿಸಿದಷ್ಟು ಕಷ್ಟವನ್ನು ಬಹುಶಃ ಯಾವ ಧ್ರುವತಾರೆಯೂ ಅನುಭವಿಸಿರಕ್ಕಿಲ್ಲ. ಬದುಕಿನುದ್ದಕ್ಕೂ ನೋವನ್ನೇ ಉಂಡು ಪ್ರೀತಿ ಹಂಚಿ ಕನ್ನಡಿಗರ ಮನದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿರುವ ಕನ್ನಡ ಚಿತ್ರರಂಗದ ದಾದ ಒಂದು ಕಾಲದಲ್ಲಿ ಉಪವಾಸ ಇದ್ದರು ಅಂದರೆ ಅದು 6 ತಿಂಗಳು ಅಂದರೆ ನಂಬ್ತೀರಾ? ನಂಬಲೇಬೇಕು, ಯಾಕಂದರೆ ಇದು ಸತ್ಯ. ಹೌದು, ಅದು 1976-77ರ ಸಮಯ. Vishnuvardhan ಮತ್ತು ಭಾರತಿಯವರ ದಾಂಪತ್ಯಕ್ಕೆ ಆಗಷ್ಟೇ 1 ವರ್ಷ ತುಂಬಿತ್ತು. ಈ ಸಂದರ್ಭದಲ್ಲಿ ಚೆನ್ನೈನಲ್ಲಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಕೆಲಸ ಇಲ್ಲದೆ ಖಾಲಿ ಕುಳಿತುಕೊಂಡಿದ್ದರು. ದುರಂತ ಅಂದರೆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ ಅಂತ ಜಿಮ್ಮಿಗಲ್ಲು ಚಿತ್ರದಲ್ಲಿ ಹಾಡಿದ್ದ ವಿಷ್ಣು ಆ ಚಿತ್ರಕ್ಕೂ ಕೆಲ ವರ್ಷಗಳ ಮುನ್ನ ಹಸಿವಿನಿಂದ ನರಳುತ್ತಿದ್ದರು. ತುತ್ತು ಅನ್ನಕ್ಕೂ ಪರದಾಡಿದ್ದರು. 6 ತಿಂಗಳು ಪತ್ನಿ ಭಾರತಿ ಜೊತೆ ಗಂಜಿ ಕುಡಿದೇ ಹೊಟ್ಟೆ ತುಂಬಿಸಿಕೊಂಡಿದ್ದರು. ನಿಜ, Vishnuvardhan ಆಗಲೇ ಖ್ಯಾತಿಯ ಶಿಖರಕ್ಕೇರಿದ್ದರು. ನಾಗರಾವು ನಂತರ ಗಂಧದ ಗುಡಿ, ಭೂತಯ್ಯನ ಮಗ ಅಯ್ಯು, ಕಳ್ಳ ಕುಳ್ಳ, ಒಂದು ರೂಪ ಎರಡು ಗುಣ, ಕಿಟ್ಟುಪುಟ್ಟು ಹೀಗೆ ಹಲವು ಚಿತ್ರ ಮತ್ತು ಪಾತ್ರಗಳ ಮೂಲಕ ಕನ್ನಡಿಗರ ಹೃದಯವನ್ನು ಗೆದ್ದಿದ್ದರು. ಆದರೆ ಅದ್ಯಾರ ಮಸಣಿ ಕಣ್ಣು ಬಿತ್ತೋ ಅಲ್ಲಿ ತನಕ ಕೈ ತುಂಬ ಕೆಲಸವನ್ನೊಂದಿದ್ದ ವಿಷ್ಣು ಕೈ ಖಾಲಿಯಾಗಿ ಹೋಗಿತ್ತು. ಅವಕಾಶದಿಂದ ವಿಷ್ಣು ವಂಚಿತರಾಗಬೇಕಾಯಿತು. ವಿಷ್ಣು ಅಕ್ಷರಶಃ ನಿರುದ್ಯೋಗಿಯಾಗಿ ಹೋಗಿದ್ದರು, ದಿಕ್ಕೆಟ್ಟು ಕುಂತಿದ್ದರು. ಇನ್ನು ಅದಾಗಲೇ 100ಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿದ್ದ ಭಾರತಿ ಅವರು Vishnuvardhan ಕೈ ಹಿಡಿದ ಮೇಲೆ ಚಿತ್ರರಂಗದಿಂದ ದೂರವಾಗಿದ್ದರು. ಮನೆ, ಗಂಡ, ಸಂಸಾರ ಅಂತ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹೀಗಾಗಿ ಜೀವನೋಪಾಯಕ್ಕೆ ಮುಂದೇನು ಅನ್ನುವ ಆಲೋಚನೆಯಲ್ಲಿಯೇ ಇಬ್ಬರು 6 ತಿಂಗಳು ಗಂಜಿ ಕುಡಿದು ಹೊಟ್ಟೆ ತುಂಬಿಸಿಕೊಂಡಿದ್ದರು. ಇದೇ ಸಮಯದಲ್ಲಿ ಡ್ರೈವರ್ ಆಗುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು Vishnuvardhan. ಹೌದು, ಅವಕಾಶಗಳಿಲ್ಲದೆ ತುತ್ತು ಅನ್ನಕ್ಕೂ ಪರದಾಡುವಂಥ ಸಂದರ್ಭದಲ್ಲಿ ಹತಾಶೆಗೊಂಡಿದ್ದ Vishnuvardhan ಅವರು ತಾವು ಪ್ರೀತಿಯಿಂದ ಖರೀದಿಸಿದ್ದ ಬೆಂಜ್ ಕಾರನ್ನು ಟ್ರಾವೆಲ್ಸ್ಗೆ ಬಿಟ್ಟು ತಾವೇ ಡ್ರೈವರ್ ಆಗಿ ಕೆಲಸ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಭಾರತಿ ಕೂಡ ದಿಕ್ಕು ತೋಚದೆ ವಿಷ್ಣು ತೆಗೆದುಕೊಂಡ ನಿರ್ಧಾರಕ್ಕೆ ಸರಿ ಎಂದು ತಲೆ ಅಲ್ಲಾಡಿಸಿದ್ದರು. ಆದರೆ ಅದೃಷ್ಟ ದೈವಲೀಲೆ ಇನ್ನೇನು ಟ್ರಾವೆಲ್ಸ್ಗೆ ತಮ್ಮ ಬೆಂಜ್ ಕಾರ್ ಜೋಡಿಸಿ ವಿಷ್ಣು ಕಾರ್ ಓಡಿಸಬೇಕು ಅಷ್ಟರಲ್ಲಿಯೇ BS Somasundar ಹಾಗೂ ಸಂಪತ್ ರಾಜು ವಿಷ್ಣು ಮನೆಯ ಬಾಗಿಲಿಗೆ ಬಂದಿದ್ದರು. ಬರ್ತಿ 6 ತಿಂಗಳು ಖಾಲಿ ಕುಂತಿದ್ದ ವಿಷ್ಣು ಕೈಗೆ ಅಡ್ವಾನ್ಸ್ ಕೊಟ್ಟು ಹೊಂಬಿಸಿಲು ಸಿನಿಮಾದಲ್ಲಿ ನೀವೇ ನಟಿಸಬೇಕೆಂದು ಕೇಳಿಕೊಂಡಿದ್ದರು. ಆ ಚಿತ್ರವೇ ಹೊಂಬಿಸಿಲು. ಅಲ್ಲಿ ತನಕ ವಿಷ್ಣು ಮನಸ್ಸಿನಲ್ಲಿ ಹುದುಗಿದ್ದ ನೋವೆಲ್ಲ ಇದೊಂದು ಅವಕಾಶ ದೂರ ಮಾಡಿತ್ತು. ಎಲ್ಲವನ್ನ ಪಕ್ಕಕ್ಕಿಟ್ಟು ಮತ್ತೆ ಬಣ್ಣ ಹಚ್ಚಿದರು. ಹೊಂಬಿಸಿಲು ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಮುಂದೆ ಮತ್ಯಾವತ್ತು ವಿಷ್ಣು ಖಾಲಿ ಕುಳಿತುಕೊಳ್ಳುವ ಪ್ರಸಂಗವೇ ಬರಲಿಲ್ಲ. ಅಷ್ಟರ ಮಟ್ಟಿಗೆ ಕನ್ನಡ ಚಿತ್ರರಂಗದ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ ಚಿತ್ರರಂಗದಲ್ಲೇ ಮತ್ತೆ ಬ್ಯುಸಿಯಾದರು. ಹೀಗೆ ವಿಷ್ಣು ದಾದ ಅವಕಾಶಗಳು ಕಡಿಮೆ ಆದೊಡನೆ ಜೀವನೋಪಾಯಕ್ಕೆ ಕಾರು ಡ್ರೈವರ್ ಆಗಿ ಕೆಲಸ ಮಾಡಲು ಹೋಗಿದ್ದರು. ಆದರೆ ಮತ್ತೆ ಕಮ್ಬ್ಯಾಕ್ ಮಾಡಿ ಇನ್ನೂ ಕೂಡ ಕನ್ನಡಿಗರ ಮನದಲ್ಲಿ ನೆಲೆಸಿದ್ದಾರೆ. ಇದು ವಿಷ್ಣು ಅಪ್ಪಾಜಿಯವರ ಜೀವನದಲ್ಲಿ ನಡೆದ ಒಂದು ಘಟನೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.